ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಸುತ್ತಿನ ಗ್ರಾಮ ಸಭೆ. ಬ್ಯಾಟರಾಯನಪುರ ಯಲಹಂಕ ತಾಲೂಕು ಜಾಲ ಹೋಬಳಿ ಸಾತನೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮೊದಲನೇ ಸುತ್ತಿನ ಗ್ರಾಮ ಸಭೆ ನಡೆಯಿತು. ಸಾತನೂರು ಗ್ರಾಮದಲ್ಲಿ ನಡೆದ ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಡಳಿತ ವರದಿ, ಜಮಾ ಖರ್ಚು ಮಂಡನೆ, ಆಯವ್ಯಯ ಮಂಡನೆ, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕ್ರಿಯೆ ಯೋಜನೆಗಳ ಅನುಮೋದನೆ, ವಸತಿ ಫಲಾನುಭವಿಗಳ ಆಯ್ಕೆ, ಹದಿನೈದನೇ ಹಣಕಾಸಿನ ಯೋಜನೆ ಅನುಮೋದಿಸುವುದು, ವರ್ಗ ಒಂದರ ವಿವಿಧ ಯೋಜನೆಗಳನ್ನು ಅನುಮೋದಿಸುವುದು ಇತ್ಯಾದಿ ವಿಷಯಗಳನ್ನು ಕುರಿತು ಚರ್ಚಿಸಲಾಯಿತು. ಗ್ರಾಮ ಸಭೆಯಲ್ಲಿ ಅಂಗವಿಕಲರಿಗೆ ಚೆಕ್ ವಿತರಣೆ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಚೆಕ್ ವಿತರಣೆ ಮಾಡಲಾಯಿತು. ಇದೇ ವೇಳೆ ಗ್ರಾಮ ಸಭೆಗೆ ಗೈರು ಹಾಜರಾಗಿದ್ದ ಅಧಿಕಾರಿಗಳ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಈ ಗ್ರಾಮ ಸಭೆಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಎಂ ಕೃಷ್ಣಪ್ಪ, ಅಭಿವೃದ್ಧಿ ಅಧಿಕಾರಿ ಬಿ ಮಮತಾ ಹಾಗೂ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಹನುಮಂತರಾಜು, ಪ್ರಜಾಪವರ್ ಟಿವಿ, ಯಲಹಂಕ.
ಸೌಕರ್ಯಗಳಿಗೆ ಒತ್ತು ಕೊಡುವಂಥದ್ದು ಹಾಗೂ ಈ ಗ್ರಾಮ ಪಂಚಾಯತಿ ಕರೆಯೋದೇ ಗ್ರಾ ವಾರ್ಡ್ ಸಭೆ ಕರೆಯೋದು ಮತ್ತು ಗ್ರಾಮ ಸಭೆ ಕರೆಯೋದು ಈ ಮೂಲಭೂತ ಸೌಕರ್ಯಗಳನ್ನ ಬೇಡಿಕೆ, ಅವ್ರು ಏನು ಬೇಡಿಕೆಗಳಿದೆ ಅದನ್ನು ವಾರ್ಡ್ ಮೀಟಿಂಗಲ್ಲಿ ಇಡೋವಂಥದ್ದು, ವಾರ್ಡ್ ಮೀಟಿಂಗಲ್ಲಿ ಇಡೋವಂಥದ್ದನ್ನು ತೊಗೊಂಬಂದು ಗ್ರಾಮ ಪಂಚಾಯತಿಲಿ ಗ್ರಾಮ ಗ್ರಾಮ ಸಭೆಯಲ್ಲಿ ಇಡೋದು. ಅದು ತದನಂತರ ಅದನ್ನು ನಾವು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಆದ್ಯತೆ ಮೇರೆಗೆ ಯಾವುದು ತುರ್ತಾಗಿ ಕಾಮಗಾರಿ ನಡೆಸಬೇಕು ಅಂಥ ಕಾಮಗಾರಿನ ನಾವು ಆದ್ಯತೆ ಮೇರೆಗೆ ತಗೊಂಡು ಕಾಮಗಾರಿನ ಮಾಡೋವಂಥದ್ದು ಗ್ರಾಮ ಸಭೆ ಅಂತ ನಾವು ಭಾವಿಸಿದ್ದೀವಿ.
ನೀವು ಅಧ್ಯಕ್ಷರಾದ್ಮೇಲೆ
ಅಧ್ಯಕ್ಷ ಆದಮೇಲೆ ಅಂತೇನಿಲ್ಲ, ನಮ್ಮ ಕಾರ್ಯಕ್ರಮ ಈ ಗ್ರಾಮ ಸಭೆನೇ ನನಗೆ ಒದಗಿ ಬಂದಿರೋದು, ಅದು ನನ್ನ ಭಾಗ್ಯ ಅಂತ ಹೇಳ್ತೀನಿ.
ಮೊದಲನೇ ಕಾರ್ಯಕ್ರಮ. ಹಾ, ಹೌದು.
ಹಾಗೆ ನಾವು ಅಧಿಕಾರ ವಹಿಸ್ಕೊಂಡ್ಮೇಲೆ, ನಾವು ಚುನಾಯಿತರಾದ ಮೇಲೆ ಎರಡು ಸಾವಿರದ ಇಪ್ಪತ್ತೆರಡರ ಆದ ನಂತರ ನಮ್ಮ ಶ್ರೀಶಕ್ತಿ ಭವನ ಅಂತ ಒಂದು ಹೊಸದಾಗಿ ನಿರ್ಮಿಸಿದ್ದೀವಿ ಎಲ್ಲರ ಸಹಕಾರದೊಂದಿಗೆ. ಏನು ನಾವು ಹನ್ನೊಂದು ಜನ ಸದಸ್ಯರಿದ್ದೀರಿ, ಅವರು ಎಲ್ಲರ ಸಹಕಾರದೊಂದಿಗೆ ಶ್ರೀಶಕ್ತಿ ಭವನ ಅಂತ ಒಂದು ನಿರ್ಮಿಸಿದ್ದೀವಿ. ಹಾಗೂ ಇನ್ನೊಂದು ಗ್ರಂಥಾಲಯ ಒಂದು ಅದನ್ನು ಕೊಡುಗೆ ಅಂತೇಳಿ ಸಾತ್ನೂರು ಹೆಡ್ ಕ್ವಾರ್ಟ್ರಲ್ಲಿ ಒಂದು ಕೊಟ್ಟಿದ್ದೀವಿ. ಜಲಜೀವನ್ ಮಿಷನ್ನಲ್ಲಿ ಎರಡೂ ಗ್ರಾಮಗಳಿಗೆ ನಾವು ಆಲ್ರೆಡಿ ಜನಗಳಿಗೆ ತಲುಪಿಸಿದ್ದೀವಿ. ಇನ್ನೊಂದು ಹೊಸಳ್ಳಿ ಗ್ರಾಮಕ್ಕೊಂದು ತಲುಪಿಸ್ಬೇಕು. ಆಲ್ರೆಡಿ ಅದು ತೊಂಬತ್ತು ಪರ್ಸೆಂಟು ಓವರ್ ಟ್ಯಾಂಕ್ ಆಗಿದೆ. ಆದ ನಂತರ ಕನೆಕ್ಷನ್ಗಳೆಲ್ಲ ಆದಮೇಲೆ ಜನಗಳಿಗೆ ಸಮರ್ಪಕವಾಗಿ ಕೊಡ್ತೀವಿ ನಾವು. ಯಾರೂ ಅಧಿಕಾರಿಗಳು ಬಂದಿಲ್ಲ, ಎಲ್ರಿಗೂ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಲೆಟರ್ಗಳನ್ನ ಕೊಟ್ಟಿದ್ದೀವಿ, ಪತ್ರನೂ ಅವ್ರ ಕಚೇರಿಗೆ ತಲುಪಿಸಿದ್ದೀವಿ, ಫೋನು ಸಹ ಮಾಡಿದ್ದೀವಿ.
ನೀವು ಇನ್ವೈ ಇನ್ವೈಟ್ ಮಾಡಿರ್ಲಿಲ್ಲ.
ಯಾರು ಬಂದಿಲ್ಲ, ಯಾವ ಇಲಾಖೆಯಿಂದ ಬಂದಿಲ್ಲ, ಆ ಇಲಾಖೆ ಸಂಬಂಧಪಟ್ಟವ್ರಿಗೆ, ಚೀಫ್ ಸೆಕ್ರೆಟರಿ ಅವರಿಗೆ ನಾನು ಮುಂದಿನ ಗ್ರಾಮ ಸಭೆಯಲ್ಲಿ, ವಾರ್ಡ್ ಸಭೆ ಇದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿ ಆ ಇಲಾಖೆಗೆ ಪತ್ರ ಬರೆಯೋಕ್ಕೆ ನಾನು ನಿರ್ದೇಶನ ಕೊಡ್ತೀನಿ. ನಾನು ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಜನ ಪ್ರತಿಭಾ ಪುರಸ್ಕಾರ ಅಂತ ಹೇಳಿ ಕೊಟ್ಟಿದ್ದೀವಿ.
ಅಣ್ಣ, ಪ್ರತಿಭಾ.
ಇನ್ನು ತೊಂಬತ್ತೈದು ಪರ್ಸೆಂಟ್ ಮೇಲೆ ಯಾರು ತೊಗೊಂಡಿದ್ದಾರೆ, ಯಾವುದಕ್ಕೆ ಉನ್ನತ ಶಿಕ್ಷಣಕ್ಕೆ ಅವರಿಗೆ ಮೂರು ಜನಕ್ಕೆ ಲ್ಯಾಪ್ಟಾಪ್ ನೀಡಿದ್ದೀವಿ. ಇನ್ನು ಮುಂದೆ ಅಂತ ಬರೋಂಥ ವಾ ಗ್ರಾಮ ಸಭೆ, ವಾರ್ಡ್ ಸಭೆ ಇರ್ಬೋದು, ಅದರಲ್ಲೂ ಯಾರು ಹೆಚ್ಚಿನ ರೀತಿಯಲ್ಲಿ ಅಂಕಗಳು ಗಳಿಸ್ತಾರೆ ಅವ್ರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಸಹಾಯ ಮಾಡೋಕ್ಕೆ ನಾವು ಸಿದ್ಧರಿದ್ದೀವಿ.
Thank you.
ಗ್ರಾಮ ಪಂಚಾಯಿತಿ ಒಂದು ಆಗಬೇಕು, ಅದು ಉಚ್ಚ ನ್ಯಾಯಾಲಯದಲ್ಲಿ ಇರೋದ್ರಿಂದ ನಮ್ಗೆ ಅದೊಂದು ತೊಡಕಾಗಿದೆ. ಅದೊಂದು ಕನಸು ನನಸಾಗಬೇಕು ಅಂತ ನಾವು ಕೇಳ್ಕೊಳ್ತೀವಿ.
Thank you.